ಹೆಂಗೋ ಯಾರೋ ಇವತ್ತು ನೈವೇದ್ಯಕ್ಕಂತನ ಒಬ್ಬಟ್ಟು ತಂದು ಕೊಟ್ಟರು. ಹೆಂಗ ಇವತ್ತು ಒಬ್ಬಟ್ಟು ತಿನ್ಬೋದು ನಾನು. ಹೋಗಿ ಒಂದಿಟ್ಟು ಒಂದ ಮಾಡಿ ಬಂದು ಆಮೇಲೆ ತಿಂಬನ, ಇಲ್ಲೇ ಇಕ್ಕೋಗಿ. ಹಾಂ, ಇಷ್ಟು ದಿನಕ್ಕೆ ಯಾರೋ ಒಬ್ರು ಒಬ್ಬಟ್ಟು ಮಾಡಿರ್ ನೋಡಪ್ಪ ದೇವರಿಗೆ ಅಂತನ. ಎಲ್ಲರೂ ಪಾಯಸ ಯಾತೆತ್ತೋ ಮಾಡಾರು. ಇವತ್ತು ಅಪರೂಪಕ್ಕೆ ಒಬ್ಬಟ್ಟು ತಿನ್ನೋ ಯೋಗ ಬಂದೈತೆ ನನಗೆ. ಇಷ್ಟು ದಿನನ ಮಾರಮ್ಮ ತಾಯಿನ ಪೂಜೆ ಮಾಡಿದ್ಕುನು. <laughs> ನಮ್ಮ ಮನೆಗಂತೂ ಮಾಡೋಕ್ಕಾಗಲ್ಲ ಒಬ್ಬಟ್ಟ. ಇವು ನಾನು ತಿಂಬನ. ಹೋಗಿ ಜಲ್ದ್ ಬರೋಣ, ಯಾವನ ಆಮೇಲೆ ನಾಯಿ ಪೈ ಬಂದ್ಗಿಂದವು. ಹೊಟ್ಟೆ ಬೇರೆ ಹಸಿತೈತೆ. ತುಪ್ಪ ಒಬ್ಬಟ್ಟು ತಿಂದರೆ ಹಾ ಹಾ ಚೆನ್ನಾಗಿರುತ್ತೆ.
ಅಮ್ಮ ಮಾರಮ್ಮ ತಾಯಿ ಕಾಪಾಡಮ್ಮ ತಾಯಿ, ಎಲ್ಲ ಒಳ್ಳೇದು ಮಾಡಮ್ಮ. ನನಗೆ ದಿನ ಒಳ್ಳೊಳ್ಳೆ ಊಟ ಸಿಗಂಗೆ ಮಾಡಪ್ಪ. ದಿನ ಒಬ್ಬಟ್ಟು, ಕೋಳಿ ಸಾರು, ಮಟನ್ ಸಾರು, ಎಲ್ಲ ಸಿಗ್ಬೇಕಮ್ಮ ತಾಯಿ. ಈಗ ತಾನೇ ನಾನು ಬೇಡ್ಕೊಂಡೆ ಮಾರಮ್ಮ ತಾಯಿನ, ಇಷ್ಟು ಬೇಗ ವರ ಕೊಟ್ಬಿಟ್ಲಾ? ಒಬ್ಬಟ್ಟು ಇಲ್ಲೇ ಇಕ್ಕಿದಾಳೆ ತಾಯಿ. ಆ ನನಗೋಸ್ಕರನೇನಾ? ಆ? ಅಯ್ಯೋ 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 ಅಯ್ಯೋ, ನನ್ನ ಭಕ್ತಿಗೆ ಮೆಚ್ಚಿ ಒಬ್ಬಟ್ಟು ಕೊಟ್ಬಿಟ್ಟೆನ್ ತಾಯಿ. ಆ ಯಾರು ಇಲ್ಲ ಅಲ್ವಾ? ಆಹಾ, ತುಪ್ಪ ಬೇರೆ ಐತೆ, ತಿಂದ್ಬಿಡೋಣ. ಯಾರು ತಂದಿಟ್ಟು ಹೋಗಿದ್ದಾನೆ ಅನ್ಸುತ್ತೆ, ಮಾರಮ್ಮ ತಾಯಿ ತಿಂತಾಳೆ ಅಂತನ. ಮಾರಮ್ಮ ತಾಯಿ ಯಾಕೆ ತಿಂತಾಳೆ, ನನಗೋಸ್ಕರನ ಹಂಗೆ ಇಟ್ಟಿದ್ದಾಳೆ ಅಲ್ವಾ ತಾಯಿ? ನಾನು ಬರ್ತೀನಿ ಅಂತನ ಗೊತ್ತಿತ್ತು ಅನ್ಸುತ್ತೆ ಆ ನನ್ನ ತಾಯಿಗೆ. ಆಹಾ, ಘಮ ಘಮ ಅಂತೈತಿ. ಆಹಾ, ತುಪ್ಪದಾಗ ಎತ್ಕೊಂಡು ತಿಂತಿದ್ರೆ ಆಹಾ, ಆ, ಅಬ್ಬಾ, ತೃಪ್ತಿ ಆಗಂಗೆ ತಿಂದ್ಬಿಟ್ಟೆ ಒಬ್ಬಟ್ಟ. ಮೂರು ಒಬ್ಬಟ್ಟು, ತುಪ್ಪ. ಆಹಾ, ತಾಯಿ ಮಾರಮ್ಮ ತಾಯಿ, ನಾನು ಇಷ್ಟೊತ್ತಿಗೆ ಇಲ್ಲಿಗೆ ನಿನಗೆ ಕೈ ಮುಗಿಯಕ್ಕೆ ಬಂದಿದ್ದನು ಸಾರ್ಥಕ ಆಯ್ತು ನೋಡು. ನನ್ನ ಆಸೆನ ನೀನು ಅರ್ತ್ಕೊಂಡು ಒಬ್ಬಟ್ಟನು ಕೊಟ್ಬಿಟ್ಟೆ ನನಗೆ. ಹಾ.
ಇದ್ಯಾಕೆ ಸಾಕಮ್ಮ ಹಿಂಗೆ ಕೂಕಣೈತಿ ಇಲ್ಲಿ? ಸಾಕಮ್ಮ, ಸಾಕಮ್ಮ, ಏನಿದು? ಯಾಕೆ ಇಲ್ಲಿ ಕೂಕಣಿದ್ಯಾ? ಆ ಓ ಅಯ್ಯೋ, ಈ ಪ್ಲೇಟ್ನಾಗೆ ಒಬ್ಬಟ್ಟಿಕ್ಕಿದ್ನಲ್ಲ, ಎಲ್ಲ ತಿಂದ್ಬಿಟ್ಟ ನೀನೇನೆ? ಈ ಸಾಕಮ್ಮ, ನಾನು ತಿಂಬನ ಅಂತಾನೆ ಇಟ್ಕೊಂಡಿದ್ರೆ ನೀನು ನೋಡಿದ್ರೆ ಎಲ್ಲ ತಿಂದಿದ್ಯಲ್ಲ ಬಂದು. ಹಾ, ನಿನಗೇನು ಏನು ಗೊತ್ತಾಗಲ್ವೇನಮ್ಮ?
ಪೂಜಾರಿ, ಒಬ್ಬಟ್ಟು ನೀವೇ ಇಟ್ಟಿದ್ದ ಇಲ್ಲಿ?
ಹ್ಞೂ, ಮತ್ತೆ ಯಾರ ನೈವೇದ್ಯಕ್ಕಂತ ತಂದು ಕೊಟ್ಟಿದ್ರು ತಿಮ್ಮನ ಅಂತನ ಅಲ್ಲಿ ಇಕ್ಕೋಗಿದ್ರೆ ಒಂದ ಮಾಡಿ ಬಂದು ತಿಮ್ಮನ ಕೈ ಕಾಲು ತೊಳ್ಕೊಂಡು ಒಂದು ಸ್ವಲ್ಪ ಅಂತನ ಹೋಗಿ ಹಿಂಗೆ 5 ನಿಮಿಷಕ್ಕೆ ಬರೋವಷ್ಟೊತ್ತಿಗೆ ಎಲ್ಲ ತಿಂದು ತೇಗಿದ್ಯಲ್ಲಮ್ಮ ಸಾಕಮ್ಮ. ಹಾಂ, ಅಯ್ಯಯ್ಯಯ್ಯ, ನಾನು ಎಷ್ಟು ಆಸೆಯಿಂದ ತಿಮ್ಮನ ಅಂತ ಇಕ್ಕೋಗಿದ್ದೆ, ನೀನು ಬಂದು ಎಲ್ಲ ತಿಂದಿದ್ಯಲ್ಲ. ಹಾಂ, ಗೊತ್ತಾಗಲ್ವೇ ನಿನಗೆ? ದೇವಸ್ಥಾನಕ್ಕೆ ಬಂದು ಕೇಳಿ ಮಾಡಿನೂ ತಿನ್ಬೇಕು, ಹಿಂಗೆಲ್ಲ ತಿಂದ್ರೆ? ಹಾಂ, ನಾನೇ ತಿಮ್ಮನ ಇವಾಗ ಬಿಡು, ಒಬ್ಬಟ್ಟು ತಿಮ್ಮನ ಅಂತನ ನಾನು ಮನೆಯಾಗೆ ಅಡುಗೆನೇ ಮಾಡಿಲ್ಲ ಅಂಥದ್ರಾಗೆ ನೀನು ಬಂದು ಎಲ್ಲ ಖಾಲಿ ಮಾಡಿದ್ಯಲ್ಲ.
ಅಯ್ಯೋ ದೇವ್ರೇ, ಇದೊಳ್ಳೆ ಸವಾಸ ಐತಲ್ಲ. ಈಗ ಏನು ಹೇಳೋದು ಈ ಪೂಜಾರಿಗೆ? ಇವನು ಊರು ತುಂಬ ಸಾರ್ಕೊಂಬರ್ತಾನೆ, ಬಯೋ ಬಯೋ ಮಾಡ್ತಾನೆ. ನಾನು ತಿನ್ಬೇಕಾಗಿರೋ ಒಬ್ಬಟ್ಟನ್ನ ಸಾಕಂ ತಿಂದೈತೆ ಅಂತಾನ. ಏನಪ್ಪ ಮಾಡೋದು? ಏನಾನ ಒಂದು ಐಡಿಯಾ ಮಾಡ್ಬೇಕಲ್ಲ. ಇವನು ಬಾಯಿ ಮುಚ್ಚಸಕ್ಕೆ ಈ ಪೂಜಾರಿದ.
ಏ ಸಾಕಮ್ಮ, ನಿನ್ನೆ ಕೇಳ್ತಾ ಇರೋದು. ಹೇಳ್ದೆ ಕೇಳ್ದೆ ತಿಂದಿದ್ಯಲ್ಲ, ಗೊತ್ತಾಗಲ್ವೇ ನಿನಗೆ? ಹಾ, ಏನು ಸಣ್ಣ ಹುಡುಗಿನೇ ನೀನು? ಯಾರೋ ಇಕ್ಕಿಯವರೆಲ್ಲ ಪೂಜಾರಪ್ಪರು ಇಕ್ಕಿರ್ಬೇಕೇನೋ ತಿಂಬಕ್ಕೆ, ನಾನು ಹೆಂಗ್ ತಿಂಬಾನ ಅಂತನ ನಿನ್ಗೆ ಗೊತ್ತಾಗದ್ ಬೇಡ್ವೆ?
ಅದೇ ಸರಿ. ಏ ಪೂಜಾರಿ, ನನ್ ಪ್ರಸಾದನ ನಾನ್ ತಿಂಬಕ್ಕೆ ನಿನ್ನಪ್ಪಣೆ ಕೇಳ್ಬೇಕೇನೋ? ಹಾ?
ಆ, ನನ್ನಪ್ಪನೇ ಕೇಳ್ಬೇಕೇನೋ? ನಿನ್ ಪ್ರಸಾದನ ಇದು? ಏನ್ ಸಾಕಮ್ಮ, ಏನ್ ಮಾತಾಡ್ತಾ ಇದೀಯಾ? ಹಾ, ಇದು ನಾನ್ ತಿಂಬಕಂತ ಇಕ್ಕಿರೋದು, ನಿಂದಲ್ಲ. ನಿನಗಂತ ಯಾರು ತಂದಿಕ್ಕಿಲ್ಲ ಇಲ್ಲಿ. ಹಾ.
ಏ, ನಾನು ಈ ಒಬ್ಬಟ್ಟು ತಿಂದಿರೋದು ಸಾಕಮ್ಮಲ್ಲ, ಮಾರಮ್ಮ. ಹಾ, ಮಾರಮ್ಮ ತಾಯಿ ತಿಂದಿರೋದು. ನನಗೆ ಅಂತ ತಂದಿರೋ ಒಬ್ಬಟ್ಟ ನಾನ್ ತಿಂದ್ರೆ ನೀನ್ ಯಾಕೆ ಹಿಂಗಾಡ್ತಾ ಇದ್ಯಾ ಪೂಜಾರಪ್ಪ? ಹಾ, ನನಗೇನ ನೀನ್ ದೊಡ್ಡವನೇನು? ನನ್ ಪ್ರಸಾದನ ನನಗೆ ತಿನ್ಬೇಡ ಅಂತ ಹೇಳಕ್ಕೆ ನೀನ್ ಯಾವನು? ಮಾರಮ್ಮನ್ನೇ ನೀನು ಪ್ರಶ್ನೆ ಮಾಡ್ತಾ ಇದ್ದೀಯನೋ ಪೂಜಾರಿ? ಹಾ?
ಆ, ನೀನು ಮಾರಮ್ಮ ತಾಯಿನ? ಸಾಕಮ್ಮನ ಮೈ ಮೇಲೆ ಬಂದಿದ್ಯಮ್ಮ ತಾಯಿ? ಹಾ, ಅಯ್ಯೋ, ನನಗೆ ಗೊತ್ತಾಗ್ಲಿಲ್ಲಮ್ಮ ತಾಯಿ, ನನ್ನ ಕ್ಷಮಿಸ್ಬಿಡಮ್ಮ, ಕ್ಷಮಿಸ್ಬಿಡಮ್ಮ ತಾಯಿ.
ಕಣ ಅಲ್ಲ, ಸಾಕಮ್ಮಾಗಿದ್ರೆ ಅವಳಿಗೇನ್ ಗೊತ್ತಾಗಲ್ವೇನೋ ಅಷ್ಟುನು ತಿನ್ನಬಾರ್ದು ಪ್ರಸಾದ ಅಂತಾನ? ನಾನು ಮಾರಮ್ಮ ತಾಯಿ, ದಿನಾನ ನೀನು ನನ್ನ ಪ್ರಸಾದ ತಿಂತಿದ್ದೆ. ಇವತ್ತೊಂದ್ ದಿವಸ ನನಗ್ ತಂದಿರೋ ಪ್ರಸಾದನ ನಾನ್ ತಿಂದ್ರೆ ಏನೋ ಇಷ್ಟೊಂದು ರೇಗಾಡ್ತಾ ಇದೀಯ ನನ್ ಮೇಲೇನೆ? ಹಾ, ನೀನ್ ಇವತ್ ಜೀವನ ಮಾಡ್ತಾ ಇದೀಯ ಅಂದ್ರೆ ಅದು ನನ್ನಿಂದ, ಈ ಮಾರಮ್ಮ ತಾಯಿಯಿಂದನ. ಹಾ, ತಿಳ್ಕೊ. ನನ್ ಪ್ರಸಾದ ನನಗೇನೆ ತಿನ್ಬೇಡ ಅಂತ ಹೇಳಕ್ಕೆ ನೀನ್ ಯಾರು? ಹಾ, ಏನೋ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಹಾ? ಪೂಜಾರಪ್ಪರೇ, ಪೂಜಾರಪ್ಪರೇ, ಏನು ಸಾಕದಡಮೈನ್ ಮೇಲೆ ದೇವ್ರು ಬಂದೈತೆ?
ಓ ಕಣಮಂಜ, ಮಾರಮ್ಮ ತಾಯಿ ಬಂದವಳೆ ಸಾಕಮ್ಮನ ಮೈ ಮೇಲೆ. ಹ್ಞೂ.
ಹೌದಾ? ಹಂಗಾರೆ ಊರಾಗ ಎಲ್ಲರಿಗೂ ಹೇಳ್ಕೊಂಬತ್ತೀನಿ, ಸಾಕದಡಮೈನ್ ಮೈ ಮೇಲೆ ಮಾರಮ್ಮ ತಾಯಿ ಬಂದವಳೆ ಅಂತಾನ. ಏಯ್ ಪೂಜಾರಿ, ನನ್ ಪ್ರಸಾದ ನಾನ್ ತಿಂದ್ರೆ ನೀನು ನನ್ ಮೇಲೆ ರೇಗಾಡ್ತೀಯೇನೋ? ನಿನಗೆ ಶಾಪ ಕೊಡ್ತೀನಿ. ಹಾ, ನಿನಗೆ ಏನು ತಿಂಬಕ್ಕೆ ಆಗ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ ನೋಡು. ಪೂಜಾರಪ್ಪರೇ, ಪೂಜಾರಪ್ಪರೇ, ಮಾರಮ್ಮ ತಾಯಿ ಸಾಕಮ್ಮನ ಮೈ ಮೇಲೆ ಬಂದೇವಳ? ಹಾ?
ಹ್ಞೂ ಕಣಮ್ಮ, ನೋಡು, ನಾನು ಇಲ್ಲಿ ಒಬ್ಬಟ್ಟಿಕ್ಕಿದ್ದೆ ತಿಮ್ಮನ ಅಂತನ ಬರೋವಷ್ಟರಲ್ಲಿ ಸಾಕಮ್ಮ ಅಲ್ಲ, ಮಾರಮ್ಮ ತಾಯಿ ಸಾಕಮ್ಮನ ಮೈ ಮೇಲೆ ಬಂದು ತಿಂದ್ಬಿಟ್ಟವಳೆ. ನಾನು ಸಾಕಮ್ಮ ತಿಂದೈತೆ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೈದೆ. ಅದಕ್ಕೆ ಇದ್ಕಿದ್ದಂಗೆನೆ ನನ್ನ ಮೇಲೆ ರೇಗಾಡ್ತಾ ಇದ್ದಾಳೆ ಮಹಾತಾಯಿ. ಅಮ್ಮ ತಾಯಿ, ನಾನು ತಪ್ಪಾಯ್ತಮ್ಮ, ನೀನು ಯಾರು ಅಂತ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ, ನನಗೇನು ತೊಂದರೆ ಕೊಡಬೇಡಮ್ಮ ತಾಯಿ. ಇಷ್ಟು ವರ್ಷ ನೀನು ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ, ಅದಕ್ಕಾದ್ರೂ ನನ್ನ ಕ್ಷಮಿಸ್ಬಿಡಮ್ಮ ತಾಯಿ, ನಾನು ತಪ್ಪಾಯ್ತಮ್ಮ, ತಪ್ಪಾಯ್ತು.
ತಪ್ಪಾಯ್ತು ಅಂತಾನ ಸುಮ್ಮನೆ ನಿಂತಿದೀಯಲ್ಲೋ, ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳಪ್ಪ ಪೂಜಾರಿ. ಹಾ, ಸುಮ್ಮನೆ ನಿಂತಿದೀಯಲ್ಲ, ತಪ್ಪಾಯ್ತು ತಪ್ಪಾಯ್ತು ಅಂತಾನ. ಪೂಜಾರಪ್ಪರೇ, ಕಾಲಿಗೆ ಬಿಡ್ರಿ ಜಲ್ದು, ಆಮೇಲೆ ಏನಾನ ಈ ಶಾಪ ಗೀಪ ಕೊಟ್ಕಿಟ್ಟಾಳು ಮಾರಮ್ಮ ತಾಯಿ, ಕಾಲಿಗೆ ಬೀಳು.
ಅಮ್ಮ ತಾಯಿ, ಕ್ಷಮಿಸ್ಬಿಡಮ್ಮ, ನಿನಗೆ ಕಾಲಿಗೆ ಬಿದ್ದು ಕೇಳ್ಕೊಂತ ಇದ್ದೀನಿ, ನಾನು ಮಾಡಿದ ತಪ್ಪಾಯ್ತು. ಇನ್ಮೇಲೆ ಯಾವತ್ತೂ ಬೈಯಕ್ಕೆ ಹೋಗಲ್ಲ. ನೀನು ನನ್ನ ಪ್ರಸಾದ ತಿಂದಿದ್ಯಾ ಅಂತನ ನನಗೆ ಅದೇ ಸೌಭಾಗ್ಯ. ನಾನು ನೀನು ಅಂತ ಗೊತ್ತಿಲ್ಲದೆ ಸಾಕಮ್ಮ ಅನ್ಕೊಂಡು ಬೈದ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡಮ್ಮ, ಕ್ಷಮಿಸಿದೀನಿ ಅಂತ ಹೇಳಮ್ಮ ಮಾರಮ್ಮ ತಾಯಿ.
ಹೌದಮ್ಮ ತಾಯಿ, ಏನೋ ಗೊತ್ತಿಲ್ಲ ಪೂಜಾರಪ್ಪರು ನಿನ್ ಬೈದಿದ್ರೆ ಕ್ಷಮಿಸ್ಬಿಡ್ರಿ. ಹಾ ಪೂಜಾರಪ್ಪರೇ, ಕ್ಷಮಿಸ್ತಾಳೆ ಮಹಾತಾಯಿ. ಹಾ ಆಯ್ತು, ಎದ್ದಳ ಪೂಜಾರಿ, ನೀನ್ ಇಷ್ಟು ದಿನ ನನಗೆ ಪೂಜೆ ಮಾಡಿದ್ಯಾ, ಅದಕ್ಕೋಸ್ಕರ ನಿನ್ನ ಕ್ಷಮಿಸ್ತಾ ಇದ್ದೀನಿ. ನಿನ್ಗೆ ಯಾವುದೇ ಶಾಪ ಕೊಡ್ತಾ ಇಲ್ಲ. ಇನ್ ಮುಂದೆ ಆದ್ರೂ ಈ ಸಾಕಮ್ಮ ಬಂದು ಏನಾನ ಕೇಳಿದಾಗ ಇಲ್ಲ ಅಂತ ಹೇಳ್ಬೇಡ. ಹಾ, ಮೊದ್ಲು ಸಾಕಮ್ಮನ ಕೊಟ್ಟು ಆಮೇಲೆ ನೀನ್ ತಿನ್ಬೇಕು, ಏನೇ ಪ್ರಸಾದ ಆಗ್ಲಿ ನೈವೇದ್ಯ ಆಗ್ಲಿ. ಹಾ, ಅರ್ಥ ಆಯ್ತಾ?
ಅರ್ಥ ಆಯ್ತಮ್ಮ ತಾಯಿ, ಅರ್ಥ ಆಯ್ತು. ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ ನೀನು ಸಾಕಮ್ಮನ ಮೈ ಮೇಲೆ ಬತ್ತೀಯ ಅಂತನ, ಇವತ್ತೇ ನನಗೆ ಗೊತ್ತಾಗಿದ್ದು. ಇನ್ಮೇಲೆ ಏನೇ ನೈವೇದ್ಯ ಪ್ರಸಾದ ಆಗಲಿ ನಿನಗೆ ಮೊದಲು ಅರ್ಪಣೆ ಮಾಡಿ ಆಮೇಲೆ ನಾನು ತಿಂತೀನಮ್ಮ. ಹಾಂ, ನನಗೆ ಕ್ಷಮಿಸು ತಾಯಿ.
ಆಯ್ತು, ಏನೋ ಬಡಪಾಯಿ ಪೂಜಾರಿ ತಿಳಿದೆ ತಪ್ಪು ಮಾಡಿದ್ಯಾ ಅಂತ ನಾ ಕ್ಷಮಿಸ್ತಾ ಇದ್ದೀನಿ. ಎದ್ದೇಳು ಮಗು, ಎದ್ದೇಳು. ಇನ್ಮೇಲೆ ಈ ರೀತಿ ಎಲ್ಲ ಮಾಡಬೇಡ. ಪೂಜಾರಪ್ಪರೇ ಎದ್ದೇಳ್ರಿ ಎದ್ದೇಳ್ರಿ. ಅಲ್ಲ ಕಣಿ ರಂಗಕ್ಕಯ್ಯ, ಸಾಕಮ್ಮನ ಮೈ ಮೇಲೆ ಮಾರಮ್ ತಾಯಿ ನಿಜವಾಗ್ಲೂ ಬಂದವಳ? ನನ್ಗೆ ಯಾಕೋ ಅನುಮಾನ. ಏ ಭಾಗ್ಯಮ್ಮ, ಏನೇ ನನ್ನ ಮೇಲೆ ಅನುಮಾನ ಪಡ್ತೀಯೇನೆ? ನಿನಗೂ ಶಾಪ ಕೊಡ್ಬೇಕೇನು? ಹಾ, ನಿನ್ ಕಣ್ಣೆರಡುನು ಈಗ್ಲೇನೆ ಕುಲ್ಡಾಗಿ ಕನ್ನಡಕ ಹಾಕೊಂಡು ಓಡಾಡ್ತಾ ಇದ್ಯಾ, ಆಮೇಲಿಂದ ಕನ್ನಡಕ ಹಾಕೊಂಡು ನಿನಗೆ ಕಣ್ ಕಾಣಬಾರ್ದು ಹಂಗ್ ಮಾಡ್ಬಿಡ್ತೀನಿ. ತಡ್ಕಾಡ್ಕೊಂಡು ಕೋಲ್ ಇಟ್ಕೊಂಡು ಓಡಾಡ್ಬೇಕು ಹಂಗ್ ಮಾಡ್ತೀನಿ. ನೀನೇನಾದ್ರೂ ನನ್ನ ಮೇಲೆ ಅನುಮಾನ ಪಟ್ಟೆ ಅಂದ್ರೆ. ಹಾ, ಅಯ್ಯೋ ದೇವ್ರಿ, ಲೇ ಭಾಗ್ಯಮ್ಮ, ಅನುಮಾನ ಪಡ್ಬೇಡ ಸುಮ್ಮನಿರೇ. ಆಮೇಲೆ ಏನಾರ ಶಾಪ ಗೀಪ ಕೊಟ್ಕಿಟ್ಟಾಳು ಮಾರಮ್ ತಾಯಿ. ಅಯ್ಯಯ್ಯೋ, ಕ್ಷಮೆ ಕೇಳೇ ಭಾಗ್ಯಮ್ಮ, ಕ್ಷಮೆ ಕೇಳಲಿಲ್ಲ ಅಂತಂದ್ರೆ ನಿನ್ ಕಣ್ಣೆರಡು ಡಮರ್ ಆಗ್ತವೆ. ಅಯ್ಯೋ ಮಾರಮ್ ತಾಯಿ, ಕ್ಷಮಿಸ್ಬಿಡಮ್ಮ ಕ್ಷಮಿಸ್ಬಿಡಮ್ಮ ತಾಯಿ, ನಾನು ಅನುಮಾನ ಪಟ್ಟಿದ್ದು ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು. ಆ ಆಗ್ ಬಾ ದಾರಿಗೆ. ಏನೇ ರಂಗಕ್ಕಯ್ಯ, ಏನೋ ಮಂಜ ಹೇಳ್ದ ಸಾಕಮ್ಮನ ಮೈ ಮೇಲೆ ಮಾರಮ್ ತಾಯಿ ಬಂದೇವಳೆ ಅಂತಾನ, ನಿಜಾನಾ? ಹ್ಞೂ ಕಣೆ ಲಸ್ಮಕ್ಕ. ಅಯ್ಯೋ, ಮೈ ಮೇಲೆ ಬಂದು ಪೂಜಾರಪ್ಪಗೆ ಶಾಪ ಕೊಡ್ತೀನಿ ಅಂತ ಹೇಳ್ತಾ ಇತ್ತು ಮಾರಮ್ ತಾಯಿ. ಅದಕ್ಕೆ ಪೂಜಾರಪ್ಪ ಕಾಲಿ ಬಿದ್ದು ಕ್ಷಮೆ ಕೇಳ್ತು. ಏನೋ ಒಬ್ಬಟ್ಟೇನೋ ತಿಂದಿದ್ದಲ್ಲ, ತಿಂದ್ಲಂತೆ ಸಾಕಮ್ಮ ತಿಂದೇವಳೆ ಅಂತ ತಿಳ್ಕೊಂಡು ಪೂಜಾರಪ್ಪ ಬೈದಿದ್ಕೆ ಮಾರಮ್ ತಾಯಿ ಇದ್ಕಿದ್ದಂಗೆನೆ ಸಾಕಮ್ಮನ ಮೈ ಮೇಲೆ ಬಂದು ಪೂಜಾರಪ್ಪಗೆ ಬಾಯಿ ಬಂದಂಗೆ ಬೈತೈತೆ. ನನ್ ಪ್ರಸಾದ ನಾನ್ ತಿಂಬಕ್ಕೆ ನಿನ್ನ ಅಪ್ಪನೆ ಕೇಳ್ಬೇಕೇನೋ ಅಂತನ ಹೇಳ್ತಾ ಇತ್ತೆ. ನಾವು ಓಡಲೇ ಬಂದ್ವಿ. ಆ ಮಂಜ ಪೂಜಾರಪ್ಪ ಅಲ್ಲ ಸಾಕಮ್ಮನ ಮೈ ಮೇಲೆ ದೇವ್ರು ಬಂದೈತೆ ದೇವ್ರು ಬಂದೈತೆ ಅಂತ ಹೇಳ್ದ. ನಾನು ಭಾಗ್ಯಮ್ಮನ ಬಂದ್ವಿ, ನೋಡಿದ್ರೆ ನಿಜವಾಗ್ಲೂ ದೇವ್ರು ಬಂದೈತೆ. ಅಯ್ಯೋ ದೇವ್ರಿ, ಸಾಕಮ್ಮನ ಮೈ ಮೇಲೆ ಮಾರಮ್ಮ ತಾಯಿ ಬಂದೇವಳ. ಅಮ್ಮ ತಾಯಿ, ನಮ್ಮೂರವ್ರು ಯಾರಾದ್ರೂ ಏನಾರ ತಪ್ಪು ಮಾಡಿದ್ರೆ ಕ್ಷಮಿಸಮ್ಮ ತಾಯಿ. ಏ ನನಗೇನೋ ಈ ಸಾಕಮ್ಮ ಯಾಕೋ ನಾಟಕ ಮಾಡ್ತಾ ಇದ್ದಾಳೇನೋ ಅಂತ ಅನ್ಸುತ್ತಮ್ಮ. ಹಾ, ಪ್ರಸಾದ ಪೂಜಾರಪ್ಪನ ಪ್ರಸಾದ ತಿಂದು ಸಿಗಾಕೊಂಡಿದ್ದೀನಿ ಅಂತಾನ ಏನಾರ ನಾಟಕ ಮಾಡ್ತಿರ್ಬೋದು. ಹಾ.
ಏ ಲಕ್ಷ್ಮಿ, ಏನೇ ಇವರೆಲ್ಲರೂ ನನ್ನ ನಂಬಿದ್ರೆ ನೀನು ಅನುಮಾನ ಪಡ್ತಾ ಇದೀಯೇನೆ? ಹಾ, ನೀನು ಮೊನ್ನೆ ಮೊನ್ನೆ ಇನ್ನು ಬೋರ್ ಹಾಕ್ಸಿದ್ಯಾ? ಹಾ, 3 ಇಂಚ್ ನೀರ್ ಬೀಳಂಗ್ ಮಾಡಿದೀನಿ ನಾನು. ಅಂತದ್ರಲ್ಲಿ ನನ್ನ ಮೇಲೆ ಅನುಮಾನ ಪಡ್ತೀಯಾ? ಆ ನೀರೆಲ್ಲನ ಒಂದ್ ಹನಿನೂ ನಿಮ್ ಬೋರ್ನಾಗೆ ನೀರ್ ಬರಬಾರ್ದು, ಹಂಗೆ ಶಾಪ ಕೊಟ್ಬಿಡ್ತೀನಿ ನನ್ನ ಮೇಲೆ ನನ್ನ ಅನುಮಾನ ಪಟ್ರೆ. ಹಾ, ತಪ್ಪಾಯ್ತು ಅಂತೇಳಿ ಕಾಲಿಡ್ದು ಕ್ಷಮೆ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ನಿಮ್ ಬೋರ್ನಾಗೆ ಒಂದ್ ಹನಿ ನೀರ್ ಬರ್ದಂಗ್ ಮಾಡ್ತೀನಿ ನಾನು. ಹಾ ಹಾ, ನೀನ್ ನೀರ್ ಬರ್ದಂಗ್ ಮಾಡ್ತೀಯಾ? ಅಯ್ಯೋ ಲಸ್ಮಕ್ಕ, ಕಾಲಿಗೆ ಬಿದ್ದು ಕ್ಷಮೆ ಕೇಳಿ. ಆಮೇಲೆ ಮೊನ್ನೆ ಇನ್ನು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಬೋರ್ ಹಾಕ್ಸಿದ್ರ ನೀರ್ ಬರ್ದಿದ್ರೆ ಏನ್ ಮಾಡ್ತೀಯಾ? ಅಯ್ಯೋ ದೇವ್ರೇ, ಎಂತ ಮಾತಾಡ್ತೀಯ ನೀನು? ಹಾ, ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಏ ಸುಮ್ನಿರ್ ಗುಂಡಜ್ಜಿ, ನನಗ್ಯಾಕೋ ಇದು ನಾಟಕ ಅನ್ಸುತ್ತೆ ಸಾಕಮ್ಮಂದು. ಹಾ, ಸಿಗಾಕೊಂಡಿದೀನಿ ಅಂತನ ನಾಟಕ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ನನ್ನ ಮೇಲೆ ಅನುಮಾನ ಪಡ್ತೀಯೇನೆ ಲಸ್ಮಕ್ಕ? ನೋಡ್ತಾ ಇರು ಏನ್ ಮಾಡ್ತೀನಿ ಅಂತನ. ಅಯ್ಯೋ ಇಲ್ಲ ತಾಯಿ, ನಿನ್ ಮೇಲೆ ಅನುಮಾನ ಪಡ್ತಾ ಇಲ್ಲ. ನಿನಗೆ ಬರೀ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ. ನಿನಗೆ ಕರ್ಪೂರದ ಆರತಿ, ಮಂಗಳಾರತಿ ಎಲ್ಲನ ಎತ್ತಿ ಆಮೇಲೆ ಕ್ಷಮೆ ಕೇಳ್ತೀನಿ. ನನ್ನ ಆಮೇಲೆ ಕ್ಷಮಿಸಂತೆ. ಇರು, ಕರ್ಪೂರ ಆರತಿ ಎಲ್ಲ ತಾಂಬತ್ತೀನಿ. ಹಾ, ಏ ಅದೆಲ್ಲ ಏನು ಬೇಡ, ಇಲ್ಲೇ ನೀನು ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಕರ್ಪೂರದ ಆರತಿ ಯಾರಿಗೂ ಬೇಕಾಗಿಲ್ಲ. ನಾನು ಹೇಳ್ದಂಗ್ ನೀನ್ ಕೇಳ್ಬೇಕು, ನೀನ್ ಹೇಳ್ದಂಗ್ ನಾನ್ ಕೇಳೋದಲ್ಲ. ಹಾ, ನಾನು ಈ ಊರಿಗೆ ಮಹಾತಾಯಿ, ಗ್ರಾಮ ದೇವತೆ ನಾನು. ನಾನು ಹೇಳ್ದಂಗ್ ಕೇಳ್ಬೇಕು ಇಲ್ಲಿ ಎಲ್ಲರೂ. ಓ ಹೌದಾ? ಹಂಗಾದ್ರೆ ಸಾಕಮ್ಮನ್ ಮೈ ಮೇಲೆ ಮಾರಮ್ ತಾಯಿ ಬಂದಿರೋದೇ ನಿಜವಾದ್ರೆ ನಾನೊಂದು ಪರೀಕ್ಷೆ ಮಾಡೇ ಬಿಡ್ತೀನಿ, ನೋಡೇ ಬಿಡೋಣ. ಹಾ, ಪರೀಕ್ಷೆನಾ? ಏನೇ ಪರೀಕ್ಷೆ ಅದು? ಏನ್ ಪರೀಕ್ಷೆ ಕೊಡ್ತೀಯ ನೀನ್ ನನಗೆ? ಹಾ, ಅಲ್ಲ, ಗ್ರಾಮ ದೇವತೆಗೆ ಪರೀಕ್ಷೆ ಒಡ್ಡವಷ್ಟು ದೊಡ್ಡವಳಾಗ್ಬಿಟ್ಲೇನೆ ನೀನು? ಈ ಊರವ್ರಿಗೆಲ್ಲ ಶಾಪ ಕೊಟ್ಬಿಡ್ತೀನಿ ನಿನ್ನಿಂದನ, ಎಲ್ಲರೂ ಅನುಭವಿಸ್ಬೇಕಾಗುತ್ತೆ. ಅಯ್ಯೋ ಲಸ್ಮಕ್ಕ ಸುಮ್ಮನಿರೇ, ಏನೋ ಹೆಚ್ಚು ಕಮ್ಮಿ ಆಗಿದ್ದಾತು ನಿನ್ನೊಬ್ಳಿಂದ ಎಲ್ಲರಿಗೂ. ಎಲ್ಲ ಏನೂ ಆಗಲ್ಲ. ನಿಜವಾಗ್ಲೂ ಸಾಕಮ್ಮನ ಮೈ ಮೇಲೆ ದೇವ್ರು ಬಂದೈತೋ ಇಲ್ವೋ ಅಂತನ ನಾನು ಒಂದ್ ಪರೀಕ್ಷೆ ಮಾಡ್ತೀನಿ. ಆ ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿ, ಆವಾಗ ನಂಬ್ತೀನಿ ಮಾರಮ್ ತಾಯಿ ನಿಜವಾಗ್ಲೂ ಸಾಕಮ್ಮನ ಮೈ ಮೇಲೆ ಬಂದವಳೆ ಅಂತನ. ಅಲ್ಲಿವರೆಗೂ ನಾನು ಕ್ಷಮೆ ಕೇಳಲ್ಲ. ಏನ್ ಪರೀಕ್ಷೆ ಮಾಡ್ತೀಯೇ ಮಾಡು. ಹೌದಾ ತಾಯಿ? ಒಂದ್ 5 ನಿಮಿಷ ಇರ್ರಿ, ಎಲ್ಲಾರು ತಗೊಂಬರ್ತೀನಿ, ಪರೀಕ್ಷೆ ಮಾಡ್ತೀನಿ. ಹಾ. ಅಯ್ಯಯ್ಯೋ, ಈ ಲಕ್ಷ್ಮಿ ಅದೇನೋ ಪರೀಕ್ಷೆ ಗಿರೀಕ್ಷೆ ಅಂದ್ಲು, ಅದೇನ್ ಮಾಡ್ತಾಳಪ್ಪ? ನಾನೇನೋ ತಪ್ಪಿಸ್ಕೊಂಬಕ್ ಏನೋ ಒಂದು ನಾಟಕ ಮಾಡ್ತಿದ್ರೆ ಈ ಲೌಡಿ ನಂಬ್ತಾ ಇಲ್ವಲ್ಲ. ಈ ಸಂಜೆ ಜನ ನಂಬಿದ್ರು ಅವಳು ನಂಬ್ತಾ ಇಲ್ವಲ್ಲ ಈ ಲಕ್ಷ್ಮಿ. ಏನ್ ಪರೀಕ್ಷೆ ಮಾಡ್ತಾಳೋ ಏನ್ ಸುಡ್ಗಾಡು, ನೋಡೇ ಬಿಡೋಣ. ಹಾ, ಇರ್ಲಿ ಇರ್ಲಿ, ಅದೇನ್ ಪರೀಕ್ಷೆ ಮಾಡ್ತಾಳೆ ಅಂತ ನೋಡೋಣ.